ನಾನು ಸುಮ್ಮನೆ ಇಟ್ಕ.
ಹ್ಞೂ ಬಾಯ್, ನೀನು ಕೊಯ್ಬೇಲೆ ಎರಡು ಇಡೇ ಕೊಯ್ಬೆ.
ನೀನು ಹೇಳ್ಬೋದು ಅವಾಗ ಹಿಂಗಲ್ಲ ಹಂಗೆ ಅಂತ.
ಹ್ಞೂ ಹ್ಞೂ ಇಲ್ಲೇ ನಿಂತ್ಕೊ ಸಾಕು, ಒಂದು ಎರಡು ಇಡೇ ಕೊಯ್ ಸಾಕು.
ಹ್ಞೂ
ಕೈ ದೂರ ಹಿಡ್ಕೊ.
ಹಿಂಗೆ
ಹ್ಞೂ ಕೈ ದೂರ ಹಿಡ್ಕೊ. ಹ್ಞೂ ಹಂಗೆ.
ಹಿಂಗ ಹಿಂಗೆ ಅಲ್ವಾ?
ಹ್ಞೂ ಕೈ ಕುಡ್ಲು. ಹ್ಞೂ ಹಂಗೆ. ಹಾಂ ಕುಡ್ಲು ಕೆಳಗೆ ಹಾಕಿನ ಸ್ವಲ್ಪ ಹಂಗೆ. ಹಾಂ ಹ್ಞೂ ಕುಡ್ಲು ಕೆಳಗೆ ಹಾಕಿನ.
ಯಾಕೆ ಬರ್ತೈತವ? ಹ್ಞೂ ಏ ಬರ್ತೈತೆ.
ಹ್ಞೂ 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 ಕುಡ್ಲು ಕೆಳಗೆ ಹಾಕು, ಕುಡ್ಲು ಕೆಳಗೆ ಹಾಕು ಹಿಂಗೆ.
ಓ ಖುಷಿ ನಾವೊಂದು ಹಿಂಗೆ ಮಾಡು, ಹಿಂಗೆ.
ಹಾಂ ಹಂಗೆ ಕುಡ್ಲು ಕೆಳಗೆ ಹಾಕು, ಕೈ ತುಂಬ ಹಿಡ್ಕೊ ಹಂಗೆ. ನೋಡಿ ಹಿಂಗೆ ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊ, ಹಿಂಗೆ ಹಿಂಗೆ.
ಹಾಂ ಹ್ಞೂ ಹಿಡ್ಕ ಹಿಂಗೆ.
ಕುಡ್ಲು ಕೆಳಗೆ ಹಿಡ್ಕೊ, ಕುಡ್ಲು ಟೈಟಾಗಿ ಹಿಡ್ಕೊ, ಕುಡ್ಲು ಕೆಳಗೆ ಹಾಕು ಹಿಂಗೆ ಹಂಗೆ.
ಓ ಹಿಂಗೆ,
ಹ್ಞೂ ಕುಡ್ಲು ಕೆಳಗೆ ಹಾಕು ಹಿಂಗೆ.
ಓ ಹಿಂಗೆ ಈಗ ಮಾಡು.
ಹ್ಞೂ ಹ್ಞೂ ಹಂಗೆ.
ಹ್ಞೂ ಕುತ್ಕೊಳ್ಳಿ, ನೀ ಕುತ್ಕೊಳ್ಳ.
ನೀನು ಟೈಟಾಗಿ ಹಿಡ್ಕೋಬೇಕು ಹುಲ್ಲು.
ನಂಗೆ ಇಲ್ಲಿ ಲೂಸಾಗಿ ಹಿಡ್ಕೊಂಡ್ರೆ
ಲೂಸಾಗಿದ್ರೆ ಕೈ ಮೇಲೆ ಬರ್ತಿತ್ತೆ.
ಹೌದಾ?
ಹ್ಞೂ
ಏ ಕರೆಕ್ಟ್ ಬಾಬಾ.
ಕುಡ್ಲು ಕೆಳಗೆ ಹಾಕು, ಕುಡ್ಲು ನೆಲದ ಹತ್ರನೇ ಹಾಕು. ಹ್ಞೂ ನೋಡಿ ಇನ್ನೂ ಸರಿ ಒಂದು ಕುಡ್ಲಲ್ಲಿ ಹಾಕಿ ನಾನು ತೋರಿಸ್ಕೊಡ್ತೀನಿ ಬಾಯ್ಲಿ ಹೆಂಗೆ ಅಂತ.
ಹಾಂ ಚೆನ್ನಾಯ್ತಲ್ಲ?
ಬಾಯ್ಲಿ ತೋರಿಸ್ಕೊಡ್ತೀನಿ ಹೆಂಗೆ ಅಂತ. ಹ್ಞೂ ಕೊಡಿಲಿ.
ಹ್ಞೂ ಹೆಂಗಬ್ಬ?
ಹಾಂ ಹಾಂ ಹಿಂಗೆ ನೋಡಿಲಿ. ಹಾಂ ಹಿಂಗೆ.
ಹಾಂ
ಹಾಂ ನೋಡ್ದಾ? ಹಾಂ
ಹಿಂಗ ಹುಲ್ ಕೊಯ್ಯೋದು?
ಹಿಂಗೆ ಹೋಗ್ತವೆ. ಹ್ಞೂ ಇಲ್ಲಿ ಹುಳ ಉಪ್ಪಳೆ ಇರ್ತವೆ ನೋಡಿ, ಕೊಯ್ತಾ ಇರಬೇಕು.
ನಿಂಗೆ ಯಾರು ಹೇಳ್ಕೊಟ್ಟಿದ್ದು?
ಎಲ್ಲ ಎಲ್ಲೇ ಹೋಗ್ಲಿ ನೀನು, ಹುಳ ಉಪ್ಪಳೆ ಇರ್ತವೆ.
ಹಾಂ ಹೌದಾ?
ಹ್ಞೂ ನೋಡಿ ನೋಡಿ ಹಿಂಗೆ
ಏ ಸೌಂಡಿಗೆ ಹೋಗಲ್ವಾ?
ಹೋಗ್ತವೆ, ಯಾವುದು ಒಂದೊಂದು ಹೋಗಲ್ಲ. ಹ್ಞೂ ನೋಡಿ ಹಿಂಗೆ ಕೊಯ್ಯೋದು, ತೋರ್ಸಕ್ಕಾದ್ರೂ ಅಷ್ಟೇ ಹಿಂಗೆ. ಹ್ಞೂ ನೋಡಿ ಹಿಂಗೆ ಇಡ್ಕಮ್ಮ ಕೈ, ನೋಡಿ ಹುಷಾರಾಗಿ ಎಳಿಬೇಕು ಹಿಂಗೆ.
ಹ್ಞೂ ಹಾಂ ಸುಮ್ಮನೆ ಎಳಿಯೋದು ಹಿಂಗೆ ಹಿಡ್ಕೊಂಡು.
ಹ್ಞೂ ಹ್ಞೂ ನೋಡ್ಕೋಬೇಕು ಅದು ಹುಷಾರು, ಕೈ ಮೇಲೆ ಬಂದ್ಬಿಡ್ತೀವಿ ಕುಡ್ಲು.
ಜೋಳ ಕೊಯ್ಯೋದು ಹೆಂಗ?
ಜೋಳನೂ ಹಂಗೆ, ಈಗ ಹೆಂಗೆ ಕೊಯ್ತಾ ಇದೀನಿ ಹಂಗೆ. ಹ್ಞೂ ನೋಡಿ.
ಹಾಂ ಏಯ್ ಏನು ಮಾಡ್ತಿದ್ಯಾ?
ಹ್ಞೂ ಸುಮ್ಮನೆ ಪಲ್ಲೇನ ನೋಡಿ. ಹಾಂ ನಾವು ಅಲ್ಲಿ ಯಾರೋ ತೋಟ ಕೊಯ್ಯಕ್ಕೆ ಹೋದರೆ ಅಲ್ಲಿ ಓಡಾಡ್ತಾರೆ ಓಡಾಡ್ತಾರೆ ಅವ್ರು ಬೈತಾರೆ, ಅವ್ರು ಅದೇ ಕೆಲಸಕ್ಕೋಸ್ಕರ ಹಾಕ್ತಾರೆ.
ಬೈತಾರೆ.
ನೋಡಿ ನೋಡಿ ಹಿಂಗೆ ಕೊಯ್ಯಕ್ಕೆ.
ಇಲ್ಲೇ ಆಗ್ತಿತ್ತಲ್ವ ಇಷ್ಟರಲ್ಲೇ?
ಅಯ್ಯೋ ಇದೇ ಚೀಲ ಆಗುತ್ತೆ, ಇದೇ ಒಂದು ದಿವಸ ಎರಡು ದಿವಸ ಆಗುತ್ತೆ.
ಇದು ಎಷ್ಟು ದಿವಸ ಮಾಡ್ತೀರಾ?
ಇನ್ನೂ ಸಣ್ಣ ಕರ ಬಾವು.
ಹ್ಞೂ
ಹ್ಞೂ ಅಯ್ಯೋ ಏನಾರ ಕೊಡ್ತೀನಿ ನೋಡಿ ಹಿಂಗೆ ಕೊಯ್ಯೋದು.
ತಿಂತಿತ್ತ ಇದು ಹುಲ್ಲು?
ನೋಡಿ ಕೊಯ್ಯೋದು.
ನಾನು ಕೊಯ್ಯೋಣ?
ಏ ಬಿಡವ, ನೀನು ಕೊಯ್ಯಕ್ಕೆ ಬರಲ್ಲ.
ಅಲ್ಲಿ ಕೊಯ್ತೀನಿ ಬಾಯ್.
ಇದು ಗಟ್ಟಿ ನೆಲ ಆದರೆ ಕೊಯ್ಬೇಕು, ಗಟ್ಟಿ ನೆಲ ಅಲ್ಲ ಇದು.
ಹಾಂ ಯಾಕೆ ಕೊಯ್ತೀನಿ ಬಾರಬ್ಬ.
ಅಲ್ಲ ಇದು ಚೆನ್ನಾಗಿಲ್ಲ ಜಾಗ, ಇದು ಉಸುಬು ಇದ್ದಂಗೆ ಐತೆ ಅದಕ್ಕೆ ನಾನಂದ್ರೆ ಧೈರ್ಯದಿಂದ ಕೊಯ್ತೇನೆ.
ಯಾಕೆ?
ನೋಡಿ ಹಿಂಗೆ ಹಿಡ್ಕೋಬೇಕು ಕೈಯೇ. ಹಾಂ ನೋಡಿ.
ಹ್ಞೂ
ಹಾಂ ಹಾಂ ಹ್ಞೂ ಮತ್ತೆ ಹಿಂಗೆ ಕೈ ಮೇಲೆ ಬಂದ್ಬಿಡ್ತೈತಿ ಹಿಂಗೆ ಜಾಸ್ತಿ ಇಲ್ಲಿ ಇಲ್ಲಿಗೆ ಹುಷಾರಾಗಿ ನೋಡ್ಕೊಯ್ಬೇಕು.
ಎಳೆಯೋದು. ಹಾಂ
ನೋಡಿ ಹಿಂಗೆ ಹಿಡ್ಕೊಬೇಕು ಹಿಂಗೆ. ಹಾಂ ನೋಡಿ.
ಹಾಂ
ಹಾಂ ಹಿಂಗೆ ಕೊಯ್ಯೋದು ಫುಲ್ಲು. ಹಾಂ ನೋಡ್ದಾ, ಹಿಂಗೆ ಕೊಯ್ಯೋದು ಹಿಂಗೆ. ಹಾಂ ಗಟ್ಟಿನೆಲ್ಲ ಕುತ್ಕೊಂಡು ಕೊಯ್ಬೋದು.
ಇಲ್ಲಿ ಕುತ್ಕೊಂಡು ಕೊಯ್ಯೋಕ್ಕಾಗಲ್ಲ
ಏತು ಇಂಥನ್ನೆಲ್ಲ ಕುತ್ಕೊಂಡು ಕೊಯ್ಬೇಕು.
ಅಲ್ವಾ?
ಹ್ಞೂ ಹ್ಞೂ ನೋಡಿ ಹಿಂಗೆ ಹಿಂಗೆ ಹಾಕೊಂಡು ಲಾಸ್ಟಿಗೆ ಚೀಲ ತುಂಬ್ಕೊಂಡ್ ಬರ್ಬೇಕು. ಹೊರೆ ಕಟ್ಟೋದಾದ್ರೆ ಹುಲ್ಲು ಉದ್ದ ಇರಬೇಕು.
ಹಾಂ,
ಅದು ಹೊರೆ ಕಟ್ಕೊಬೇಕು. ಇಲ್ಲೊಂದು ದಾರ ಕಟ್ಟಿ ಇಲ್ಲೊಂದು ಹಾಕಿ.
ಓ, ಚೀಲದಲ್ಲೇ ತುಂಬ್ಕೊಂಬರ್ಬೋದಲ್ವಾ?
ಹ್ಞೂ,
ಚೀಲದಲ್ಲಿ ಇದು ಜೋಳ
ಜೋಳ ಎಲ್ಲ ಹೊರೆ ಕಟ್ಕೋಬೇಕು. ಹೊರೆ ಕಬ್ಬಿನೆಲ್ಲ ಕಟ್ತೀವಲ್ಲ, ಏ ಬರಲ್ಲ.
ಚೀಲದಲ್ಲಿ ತುಂಬ್ಕೊ ಚೀಲದಲ್ಲಿ ತುಂಬ್ಕೊಳಕ್ಕಾಗಲ್ವಾ?
ಜೋಳ ಉದ್ದ ಇರ್ತದಮ್ಮ, ಹೊರೆ ಕಟ್ಬೇಕು.
ಹ್ಞೂ,
ನೋಡಿ ಹ್ಞೂ ನೋಡಿ ಹಿಂಗೆ ಕೊಯ್ಯೋದು. ಇದೊಂದು ಮೂರು ದಿವಸ ಬಿಟ್ಟರೆ ಮತ್ತೆ ಚಿಗುರ್ತೈತಿ ಇಲ್ಲಿ.
ಹೌದಾ?
ಹ್ಞೂ
ಇದೇ ಚಿಗುರುತ್ತೆ.
ಒಂದು
ಏ ಬಾರ ಬೈಲ್, ನಾನು ಕೊಯ್ತೀನಿ ಈಗ.
ಬಾರ, ಇಲ್ಲೊಂದು ಎರಡು ಇದೆ ಕೊಯ್ಬೇಕು.
ಇಲ್ಲಿ ಬಾ, ನಾನು ವಿಡಿಯೋ ಮಾಡ್ಬೈಲ್. ಅಲ್ಲ ಕುತ್ಕೊಂಬರ್ತೀನಿ. ಹಿಂಗೆ ಹಿಡ್ಕ, ಈಗ ಒತ್ತೀನಿ ನಾನು.
ಎಲ್ಲಿ ಎಲ್ಲಿ ಕುತ್ಕೊಂತೀಯ?
ಅಲ್ಲಿ ಕುತ್ಕೊಂಬರ್ತೀನಿ.
ಹುಷಾರಾಗು.
ಹ್ಞೂ, ಹಿಂಗೆ ಹಿಡ್ಕ, ಈಗ ಹಿಂಗೆ ಆಗ್ತೈತೆ. ಕೈ ತೆಗೀದು, ಈಗ ಆಗ್ತೈತೆ.
ಓಯ್ ಹೋಗ್. ಹಾಂ
ಹಾಂ, ಹಿಂಗೆ ಹಿಡ್ಕ, ಹಿಂಗೆ ಹಿಡ್ಕ, ಹಿಂಗೆ.
ಹಾಂ ಹ್ಞೂ ಹೋಗಿ ಹೋಗಿ.
ಹಾಂ, ಹಿಂಗೆ ಹಿಡ್ಕ.
ಹ್ಞೂ ಹೋಗಿ. ಇಲ್ಲ ಹೋಗಂಗೆ.
ಹೋಗ್ತೀನಿ. ಹ್ಞೂ ಬಾಬಾ, ಹಾಳಾಯ್ತೇನಪ್ಪ?
ಇಲ್ಲ ಹೋಗ ಮೇಲೆ ನಾನು ಇದ್ದೀನಿ. ಕೈ ಕೊಡಿಲ್ಲ, ಕೈ ಜಾರ್ತೈತಿ.
ಏ ಸುಮ್ಮನಿರಪ್ಪ.
ಜಾರ್ತೈತಿ ಕೊಡಿಲ್ಲ.
ಏ ನೀಟಾಗಿ ನನ್ನ ವಿಡಿಯೋ ಮಾಡಿ, ನಾನು ಕಾಣ್ಬೇಕು, ಕಾಣ್ಬೇಕು ಅದ್ರಲ್ಲಿ.
ಹ್ಞೂ ನಿಂದೆ ಕಾ ಹ್ಞೂ ಕಾಣ್ತೈತೆ ಹೋಗು.
ಕಾಣ್ ಕಾಣ್ತಿದೀನಾ?
ಕುತ್ಕ ಇಲ್ಲಿ ಕುತ್ಕ. ಕಂಬ ಕೈಗ ಹಿಡ್ಕ ಕಲ್ಲು.
ಅಯ್ಯೋ ಬಾಬಾ, ಹಾಳೈತೆ.
ನನ್ನ ಮಾತು ಕೇಳಿ, ಇಲ್ಲೇ ಕೊಡಿ.
ನಾನು ಕಾಣಿಸು, ನನ್ನ ಕಾಣಿಸು.
ಹ್ಞೂ ಕಾಣ್ತೈತೆ ಕಾಣ್ತೈತೆ ಕುತ್ಕ.
ಕಾಣ್ತೈತಾ?
ಹಾಂ ಹಂಗೆ ಕುತ್ಕೊ, ಹೊಡಿತಿ.
ನೋಡಪ್ಪ, ನನ್ನ ಕಾಣಿಸು.
ಹಾಂ ಹೊಡಿಲ್ಲ ಇಲ್ಲ.
ಹ್ಮ್, ಹೊಡಿಬೇಡ, ನಾ ಹೊಡ್ದೀನಿ, ಸುಮ್ಮನೆ ಇಟ್ಕ.
ಹೊಡೆದಿದ್ಯಾ ನೀನು?
ನಾ ಹೊಡ್ದೀನಿ.
ಹಾಂ ಹೊಡೆಯೋದು ಬೇಡ.
ಸುತ್ತ ತೋರ್ಸು, ಸುತ್ತ.
ಹಾಂ ಹಾಂ ಸಾಕು ಬರ ಬಾ. ಕಾಲು ಜಾರ್ತಿತ್ತು ಬಾ ಅದು. ಮತ್ತೆ ಬ ಕಂಟ್ರೋಲ್ ಮಾಡೋಕ್ಕಲ್ಲ, ಹೋಗ್ಬಿಡ್ತೈತೆ.
ಹಾ, ಸುತ್ತ ತೋರ್ಸು, ಸುತ್ತ.
ಬಾರ ಬಾ, ಸಾಕು ಬಾ. ಸುತ್ತಲೂ ತೋರ್ಸಿ ಬಾರೆ ಮರೆ ಐತೆ.
ಹಾ, ಈಗ ನಂಗೆ ತೋರ್ಸು, ಈಗ ನಂಗಿಡಿ.
ಹಿಂಗೆ ಸುತ್ತಲೂ ತೋರ್ಸಿನ ಬಾ ಹಿಂಗೆ. ಹಾಂ ತಡಿ, ಎಲ್ಲ ಸಿಂದ ಬರ್ತದೆ.
ಮೊಸಳೆ ಪಸಳೆ ಐತೇನವ್ವ?
ಇಲ್ಲ ಕಣ್ ಬಾರಿ ಅವ. ಹಾಂ ಬಾ ಬಾರ ಬಾ.
ಅಲ್ಲೇ ಇರೋ, ಕಾಣ ನಾನು ಕಾಣ್ತಿದ್ದೀನ?
ಓ ಕಾಣ್ತಿದ್ದಿ ಬಾ ಬಾ. ಕಾಲ್ ಸಾಕು ಬಾ, ಕಾಲ್ ಜಾರ್ತಿ ಬರ ಬಾ.
ಸಾಕಾ?
ಇಲ್ಲಿ ಜಾಗ ಸರಿ ಇಲ್ಲ ಬಾ. ಇಲ್ಲ ಜಾರ್ತೈತಿ ಇದೆಲ್ಲ, ಔಚ್ ಕಟ್ಟಿರ್ತಲ್ಲ, ಔಚ್ ಕಟ್ಟಿರ್ತಲ್ಲ.
ಹಾ ಹ್ಞೂ, ಆಗ್ತೈತೆ.